ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಸೂಪರಾಗಿದ್ದೀನಿ ನೋಡ್ರಿ. ಹಾಗೆ ಗೀತಾ ನಾಗು ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ಮಾಡತ್ತನಪ್ಪ ಅಂದ್ರೆ, ಇವತ್ತು ಸಾರಿ ಫ್ರೆಂಡ್ಸ್, ಭಾಳ ಲೇಟಾಗಿ ವಿಡಿಯೋ ಹಾಕತ್ತನು. ಆರಾಮಿರಾಕಿಲ್ಲ, ಅದ್ರ ಸಲುವಾಗಿ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ. ಪ್ಲೀಸ್ ಹಾಗಾಗಿ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ದೀಪಾವಳಿದು ಇವಾಗ ಇವತ್ತು ಹಾಕತ್ತನು. ಸಾರಿ ಸಾರಿ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಯಿತು, ತಡ ಆದರೂ ಪರವಾಗಿಲ್ಲ, ಪೂರ್ತಿ ವಿಡಿಯೋ ನೋಡಿರಿ ಫ್ರೆಂಡ್ಸ್. ಮೆಹಂದಿ ನೋಡಿರಿ ಹೆಂಗೆ ತಕ್ಕೊಂಡೆ ನಾನು. ಬರ್ರಿ ಇವತ್ತು ಎಲ್ಲ ದೇವರಿಗೆ ಮಾಲೆ ಹಾಕಿ, ಚೆಂಡು ಹೂವಿನ ಮಾಲೆ ಹಾಕಿದೆವು. ಬೆಲ್ಲ ಆಮೇಲೆ ಬೇಳೆ ಕುದಿಸಿಟ್ಟಿದ್ರಲ್ಲ, ಅದು ಬೇಳೆ ಕುದಿಸಿ ಬೆಲ್ಲ ಇದು ಮಾಡಿ ಹೂರ್ಣ ಏನೈತಿ ಅದನ್ನು ರುಬ್ಬೇಕಂತ ಹೂರ್ಣ ಇದು ಮಾಡತ್ತಾರ, ರುಬ್ಬತ್ತಾರ, ರುಬ್ಬಿಟ್ಟಾರ ನೋಡಿರಿ. ಆ ಥರ ಜಾಳ್ಗಿ ಟೈಪ್ ಸಿಗ್ತೈತಿ, ಜಾಳ್ಗಿದಿಂದ ರುಬ್ಬಿದಾರೆ. ಅದನ್ನು ಮಿಕ್ಸರ್ಗೆ ಹಾಕಿಲ್ಲ, ಹಂಗೆ ಕೈಲಿ ಇದನ್ನು ಮಾಡಿದಾರೆ ನಮ್ಮ ಅವ್ವಾರು, ರೆಡಿ ಮಾಡಿದಾರು. ಬರ್ರಿ ಈಗ ಹೋಳಿಗೆ ಮಾಡೋದು ತೋರಿಸ್ತೀನಂತ. ನಾನು ಹೋಳಿಗೆ ಮಾಡಿದೆ, ನಮ್ಮ ಅವ್ವಾರು ಏನೈತಿ ಬೇಯಿಸಿದ್ರು ಅದನ್ನು ಹೋಳಿಗೆ. ಮೊದಲಿಗೆ ಏನೈತಿ ನೋಡ್ರಿ, ರುಬ್ಬ ಹೂರ್ಣ ತೊಗೊಂಡನು, ಆಮೇಲೆ ಸ್ವಲ್ಪ ಎಣ್ಣೆ ತೊಗೊಂಡನು. ನನ್ನ ಮಗಳ ಕೈಯಾಗ ಮೊಬೈಲ್ ಕೊಟ್ಟಿದ್ದೆ, ಹಾಗಾಗಿ ನೋಡಿರಿ ತೋರ್ಸಾತಾಳೆ ಎಲ್ಲ, ನನ್ನ ಮಗಳ ತೋರ್ಸಾತಾಳು. ಆಮೇಲೆ ಲಾಸ್ಟಿಗೆ ಒಂದು ತೋರಿಸ್ತಾಳೆ ನಿಂದ್ರಿ, ಮೆಹಂದಿ ತೋರಿಸ್ತಾಳೆ ತನ್ನ ಕೈಯಂದು ನೋಡಿರಿ, ಎಣ್ಣೆ ತೋರ್ಸಾತಾಳೆ ನೋಡಿರಿ ಇಲ್ಲಿ ಎಣ್ಣೆ. ಆಮೇಲೆ ಹೂರ್ಣ ತೋರಿಸ್ತಾಳೆ, ಈಗ ಹೂರ್ಣ ತೋರ್ಸಾಕತ್ತಾಳು. ಈಗ ನೋಡಿರಿ, ಈಗ ಸಡನ್ನಾಗಿ ತನ್ನ ಕೈ ಮೆಹಂದಿ ತೋರಿಸ್ತಾಳೆ ನೋಡಿರಿ. ಈಗ ಮಾಡ್ತಾಳೆ ನೋಡಿರಿ ಆ್ಯಕ್ಟಿಂಗಲ್ಲಿ. ಹೆಂಗೈತಿ ಫ್ರೆಂಡ್ಸ್ ಮೆಹಂದಿ ನೋಡ್ರಿಪ್ಪ, ತೋರ್ಸಾತಾಳೆ ನಿಮ್ಗೆ. ಏನು ಸಿಂಪಲ್ ಹಬ್ಬ ರೀಪ, ಏನು ಜೋರು ಹಬ್ಬ ಇಲ್ಲ ನಮ್ದು. ನೋಡಿರಿ ಫಸ್ಟಿಗೆ ಒಂದು ಸ್ವಲ್ಪ ಇದನ್ನು ಹೂರ್ಣ ತೊಗೊಂಡಿನಿ, ಆಮೇಲೆ ಹಿಟ್ಟು ತೊಗೊಂಡಿನಿ. ಹಿಟ್ಟು ಏನೈತಿ ಸ್ವಲ್ಪ ಹೋಳಿಗೆ ಮಾಡೋಷ್ಟು ಸ್ವಲ್ಪ ಹಿಟ್ಟು ತೊಗೊಂಡು ಸ್ವಲ್ಪ ಅಗಲು ಮಾಡ್ಕೊಂಡು ಇದೇನೈತಿ ಗುಂಡು ಗುಂಡು ಮಾಡತ್ತನು. ಹೂರ್ಣ ಗುಂಡು ಗುಂಡು ಮಾಡಿ ಅದ್ರೊಳಗೆ ಹಾಕೋದು, ಚಂದ ರೌಂಡ್ ರೌಂಡ್ ಮಾಡ್ಕೊ, ರೌಂಡ್ ಶೇಪ್. ಆಮೇಲೆ ನೋಡಿರಿ ಅದ್ರೊಳಗೆ ತುಂಬೋದು, ಅದರ ಹಿಟ್ಟಿನೊಳಗೆ ಹತ್ಕೊಂಡ್ಬಿಡ್ತ್ರಿ ಅದು ಕೈಗೆ ನೋಡಿರಿ. ಆ ಥರ ಕರೆಕ್ಟಾಗಿ ಅದೇನು ಓಪನ್ ಆಗ್ಲಾರ್ದಂಗೆ ಬಾಯಿ ಕರೆಕ್ಟಾಗಿ ತುಂಬ್ಕೋಬೇಕು ನೋಡಿರಿ ರುಬ್ಬೇಕಾದ್ರೆ ಆ ಥರ. ಅಂದ್ರೆ ಹೋಳ್ಗೆ ಚಲೋ ಬರ್ತಾವೆ, ಇಲ್ಲಾಂದ್ರೆ ಟಿಸಳು ಆಗಿಬಿಡ್ತೈತಿ, ಓಪನ್ ಆಗಿಬಿಡ್ತೈತಿ ಬಾಯಿ ಬೀಸ್ತತ್ಲ. ಅದಕ್ಕೆ ಫುಲ್ ಪ್ಯಾಕ್ ಮಾಡಿ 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 ಹಾಕ್ತೀನಿ ನೋಡಿರಿ ನಾನು. ನೀವು ತೋರ್ಸಾಕಂತ ಇಷ್ಟು ಸ್ಲೋ ಆಗಿ ಮಾಡಿ ತೋರ್ಸತ್ತಾರ ನೋಡಿರಿ. ಮೊದಲು ಆ ಥರ ಮಾಡಿಸ್ತೀನಿ, ಆಮೇಲೆ ಮತ್ತೊಂದು ಸಲ ಮಾಡಿಸ್ತೀನಿ ನೋಡಿರಿ. ಈಗ ಇದನ್ನ ನಾನೇ ಕಂಡು ಹಿಡ್ದೀನಿ ನೋಡ್ರಿ, ಈ ಥರ ಮಾಡೋದು. ಈ ಥರ ಪ್ಯಾಕ್ ಮಾಡಿಬಿಟ್ರೆ ಹೋಳಿಗೆ ಏನೈತಿ ಬಾಯಿ ಬಿಚ್ಚಂಗಿಲ್ಲ ನೋಡ್ರಿ. ಬೇಕಾದ್ರೆ ಟ್ರೈ ಮಾಡಿ ನೀವು. ನಾವು ಮಾಡಿ ಮಾಡಿ ಕೊಡೋದು ನಮ್ಮವ್ವ ಬೇಸರ ಇದ್ಲಲ್ಲಿ. ಮತ್ತು ಇನ್ನೊಂದು ಮಾಡ್ಬೇಕಂತ ಇನ್ನೊಂದು ತೊಗೊಂಡೆ. ಆ ಥರ ಆಗಲ್ಲ ನೋಡ್ರಿ ಅಲ್ಲಿ, ಆ ಥರ ಮಾಡೋದು. ನೆಕ್ಸ್ಟ್ ಏನೈತಿ, ನಮ್ಮವ್ವಾರು ಹೋಳಿಗೆ ಮಾಡಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡಿರಿ ನೋಡಿರಿ ಫ್ರೆಂಡ್ಸ್, ನಮ್ಮವ್ವಾರ ಹೋಳ್ಗೆ ತಿಮ್ಯಾಗೈತಿ. ಸ್ವಲ್ಪ ಎಣ್ಣೆ ಹಚ್ಚಿ ಹೋಳ್ಗೆ ಹಾಕಿದಾರು ನಮ್ಮವ್ವಾರು. ಒಂದು ಹಾಳಿ ತೊಗೊಂಡಾರು. ಹಾಳಿ ಒಳಗೆ ಲಟ್ಸಕ್ಕಂತ ಆ ಬುಡಕ್ಕೆ ಹಾಳಿ ಹಾಕಿದಾರೆ. ಬುಡಕ್ಕೆ ಹಾಳಿ ಹಾಳಿ ಹಾಕಿ ಲಟ್ಸ್ ಮನೇಲಿ ಲಟ್ಟಿಸೋದು. ಈಸಿ ಐತ್ರಿ, ಅದೇನು ಮೆಥಡ್ಸ್ ಏನಿದಿಲ್ಲ, ತೆಳ್ಳಗೆ ಆಕ್ಕವು. ನಾವು ಸುಮ್ಮ ಸಣ್ಣ ಸಣ್ಣ ಮಾಡುವ, ನಮ್ಮ ಮನ್ಯಾಗ ಅಷ್ಟೇ ಅದಾವೆ ತಿನ್ನಾಕ, ಭಾಳ ಜನ ಇಲ್ಲ, ಸಣ್ಣ ಮಾಡುವ ಅಂತ ಹೇಳಿದೆ, ಮಾಡಿದ್ರು ಅಷ್ಟೇ ಸಣ್ಣ ಸಣ್ಣ. ರೆಡಿ ಆಗಿದ್ದ ಹೋಳ್ಗೆ ನೋಡಿರಿ, ರೆಡಿ ಆಗಿದ್ದ ಹೋಳ್ಗೆ ಹೆಂಗಿದಾವು. ಇಷ್ಟು ಹೋಳ್ಗೆ ಮಾಡಿದವು ಸಾಕಂತ. ಸ್ವೀಟ್ ಜಾಸ್ತಿ ಯಾರು ತಿನ್ನಲ್ಲ ಮನ್ಯಾಗ, ಅದಕ್ಕೆ. ನನ್ನ ಮಗಳದ್ದು ನೋಡ್ರಿಪ್ಪ ಇಲ್ಲಿ ರಾಮಾಯಣ. ಸುರ್ಸುರು ಬತ್ತಿ ಹಚ್ಚಬೇಕು, ಸುರ್ಸುರು ಬತ್ತಿ ಹಚ್ಚಬೇಕು ಅಂತಂದು ಕಾಡಿ ಕಾಡಿ ಕಡೆ ಸುರ್ಸುರು ಬತ್ತಿ ತೊಗೊಂಡು ಹಚ್ಚಾತಾಳೆ. ನಮ್ಮ ವಾರ ಪೂಜೆ ಮಾಡತ್ತಿದ್ರು ಅಲ್ಲಿ.
ಇತ್ತಾಗ ಹೊಳ್ ಬಾ, ಇತ್ತು ಹೊಳ್ ಇತ್ತು. ಹ್ಞೂ, ಇಲ್ಲಿ ನೋಡಿ ಇತ್ತಾಗ. ಹ್ಞೂ,
ಹೀಗೆ
ಅದು ಗೋವಾದನು ಏನಾಗೋದಿಲ್ಲ, ಐವಳ ಹಂಗೆ ಬರ್ತಾವ. ಸರಿ, ಹಿಂದೆ ಸರಿ, ಹಿಂದೆ ಸರಿ, ಹಿಂದೆ ಸರಿ. ಸಸ್ಯ ಕಾಣವಲ್ವನ?
ನಮ್ಮವ್ವಾರ ಕೈಯಲ್ಲೇ ಮುಗೀತು ಹಚ್ಚೋದು. ಈಗ ನಮ್ಮ ದೊಡ್ಡವ್ವನ ಕೈಯಾಗ ಕೊಟ್ಟೀನಿ ಹಚ್ಚ ಅಂತಂದು. ನಾನಾರ ನಿಂತು ನೋಡೋಕೆಪ್ಪ, ನಾನು ನಂಗೆ ಅಂಜಿಕೆ ಬರ್ತೈತೆ ರೀ ಪಟಾಕ್ಷಿ ಹೊಡಿದಂದ್ರೆ, ಅದಕ್ಕೆ ಅವನ ಕೈಯಲ್ಲೇ ಮಾಡ್ಸಕತ್ತಿದ್ದೆ. ಹುಡುಗರು ಖುಷಿ ಪಡತ್ತದ್ವಲ್ಲ, ಅದಕ್ಕೆ. ಇದು ನೋಡ್ರಿಪ್ಪ ನಮ್ಮ ಸಿಂಪಲ್ ದೀಪಾವಳಿ ಹೆಂಗಿತ್ತು ಫ್ರೆಂಡ್ಸ್ ಅಂತ ನೋಡಿರಿ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹೊಸಬಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ನ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿರಿ ವಿಡಿಯೋಕ್ಕೊಂದು ಇಷ್ಟ ಆದರೆ. ಸಿಂಪಲ್ ದೀಪಾವಳಿ ನಿಮ್ಮ ಮನೇಲಿ ನೀವು ಹೆಂಗೆ ಯಾವ ಥರ ದೀಪಾವಳಿ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಒಂದು ಚಲೋ ಇಲ್ಲ ಅವು.
ವಿಡಿಯೋ ಹೆಂಗಿತ್ತಂತ ಹೇಳ್ರಿ friends. Thank you so much. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.